ಹೊಡಿ ಶಾವ್ಗ್ಯಾಗ ಮಜ್ಗಿ. ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಅಭಿಮಾನಿಗಳಿಗೂ ನಮ್ಮ ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಬಡಿ ಕೌಜ್ಗ ಕೊಹ್ಲಿ ಮಾಮು ನಮಸ್ಕಾರ, ನಾವು ನಿಮ್ಮ ಅಭಿಮಾನಿ. ಏನು ವಿಡಿಯೋ ಮಾಡಿರಿ ನೋಡ್ಲಾಕ್ ಬಂದೇವಿ, ಚಾಲು ಮಾಡ್ರಿ ವಿಡಿಯೋ.
ಏ ರೋಹಿತ, ಈ ಪಾಕಿಸ್ತಾನ ಸ್ಟೇಡಿಯಂಗಳ ಒಳಗ ಎಷ್ಟ್ ಮ್ಯಾಚ್ ಆಗ್ಯಾವ ನೋಡ ಟೆಸ್ಟ್ ಸೀರೀಸ್. ಇಷ್ಟ ದಿವಸ ಈ ಬಾಬರ್ ಡಾಂಬರ್ ಒಂದು ದಿವಸ ಒಂದು ಮ್ಯಾಚ್ನಾಗ ಜೀರೋ ಕೌಂಟ್ ಹೋಗಿಲ್ಲತ್ತ. ಆದ್ರ ನಿನ್ನೆ ತಂದಾನಿ ತಾನೇ ತಾನೇ ತಂದಾನು ತಾನೇ ನಾನೇನು. ಈ ಶಕೀಬುಲ್ ಹಸನ್ ಟೀಮ್ ಬಾಂಗ್ಲಾದೇಶ ಅಯ್ಯಪ್ಪ ಎರಡನೇ ಬಾಲಿಗೆ ಔಟ್ ಮಾಡಿಬಿಟ್ರು. ಯಪ್ಪ, ಇವನ ಹೆಣ ಎತ್ಲಿ.
ಶಬಾಷ್ ಕೊಹ್ಲಿ ಮಾಮು, ಇದಪ್ಪ ನಮ್ಮ ಕಿಂಗ್ ಕೊಹ್ಲಿ ಅಂದ್ರ. ಇಷ್ಟ ದಿವಸ ಇಂಡಿಯಾ ಸೋತಾಕರ ಅವ ಬಂದ್ ಕೂತ್ ಮಾತಾಡ್ತಿದ್ದ, ಆದ್ರ ಅವ ಬರೇ ಜೀರೋ ಕೌಂಟ್ ಆಗ್ಯಾನ ಅನ್ನೋ ವಿಷಯ ನಿಮ್ಮ ಕಿವಿಗೆ ಬಿದ್ದೈತಿ. ಹೋಗಿ ಕೂತ ಬಿಟ್ರಿ. ಅದ್ರಾಗ ಅವನಿಗೆ ಅರಿವಿಲ್ಲ ಏನಿಲ್ಲ, ಹಂಗೆ ಕುಂಡರ್ಸ್ಬಿಟ್ರಿ ತೆಳಗ. ಶಬಾಷ್.
ಏ ಬಾಬರ ಡಾಂಬರ, ಯಾಕ ಮಗನ, ಏನಾಯ್ತು? ಆ ಮತ್ತ ನಿಮ್ಮ ರಾವಲ್ಪಿಂಡಿ ಅದು ಫುಲ್ ಬ್ಯಾಟಿಂಗ್ ಪಿಚ್ ಹೆಂಗ ಜೀರೋ ಕೌಂಟ್ ಹಾಕಿ ಅಂದ್ರ ಅಬರು ನಾಚಿಕಿ ಬಿಟ್ಟು ನಿಂತಿ ಏನ್ ಹೆಂಗ್ ಮತ್ತ? ಅದು ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಇಂಡಿಯಾ ಆದ್ರ ನಡಿತೈತಿ. ಬಾಂಗ್ಲಾದೇಶದವ್ರ ಸಂಗಟ ಜೀರೋ ಕೌಂಟ್ ಹೊಕ್ಕಿ ಅಂದ್ರ ಮುಗ್ದೈತಿ ನಿಂದು. ಆ ರಿಟೈರ್ಮೆಂಟ್ ಕೊಟ್ಟ ನಡಿ ಮನಿಗೆ ಮತ್ತ.
ನೋಡ್ರಿ ನಮ್ಮ ರೋಹಿತ್ ಶರ್ಮಾ ಅವರು ಎಷ್ಟು ಚಾಲಾಕ್ ಅದಾರ ನೋಡ್ರಿ. ಆ ಬಾಬರ್ಕಿಂತ ಎಂಟು ವರ್ಷ ದೊಡ್ಡವ್ರು ಅದಾರ, ಅವರೇ ಇನ್ನೂ ರಿಟೈರ್ಮೆಂಟ್ ಕೊಟ್ಟಿಲ್ಲ. ಇವನಿಗೆ ಹೇಳಕತ್ತಾರ ರಿಟೈರ್ಮೆಂಟ್ ಕೊಟ್ಟ ಮನಿಗೆ ಹೋಗತ್ತ. ಬ್ಯಾಡ್ರಿ ರೋಹಿತ್ ಶರ್ಮಾ ಅವ್ರ, ಅವ್ರು ಇದ್ದಾಕರ ಅವ್ರಿಗೆ ಸೋಲಿಸಿದೇವಂದ್ರ ನಮಗ ಮಜಾ ಬರ್ತೈತಿ ಭಾಳ. ಆ
ಓ ರೋಹಿತ್ ಭಯ್ಯ, ಇವ್ರ ಏನ್ ಮಣ್ಣ ಆಡ್ತಾರ್ರೀಪ. ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಎರಡ್ ಮೂರ್ ದಿವ್ಸ ತಡೀರಿ, ನಾವ ಇವ್ರಿಗೆ ಸೋಲಿಸಿ ಒಗದು ಬಿಡ್ತೇವ್ ಟೆಸ್ಟ್ ಮ್ಯಾಚ್ನಾಗ. ಹ್ಞೂ, ನಾಲ್ಕು ವಿಕೆಟ್ ಹೋಗ್ಯಾವು, ನೂರ ಐವತ್ತು ರನ್ ಏನೋ ಹೊಡೆದಾರಪ್ಪ. ಇನ್ನ ಒಂದ್ ಎರಡ್ ನೂರ ಐವತ್ತು ರನ್ನಿಗೆ ಅಲೌಟ್ ಮಾಡ್ದೇವ್ ಅಂದ್ರ ನಾ ಒಂದ್ ಮೂರ್ ನೂರ್ ನಾಲ್ಕು ನೂರ್ ರನ್ ಹೊಡೆದು ಇವ್ರ ದಿಮ್ಮ ಕಟ್ಟಿಸಿ ಬಿಡ್ತೇವಿ. ಆ ನೋಡಾಕತ್ರಿ ನೀವು, ಮ್ಯಾಚ್ ಗೆಲ್ಲುದು ಮಾತ್ರ ನಾವ, ಅದು ಅವ್ರ ಗ್ರೌಂಡ್ನಾಗ ಹೋಗಿ ಅವರಿಗೆ ಬಡದ್ ಬಾಯಿ ಹಾಕೊಂಡ್ ಬಿಡ್ತೇವಿ.
ನೋಡಲಿ ಆ ಶಕೀಬ್ ಅಲ್ ಹಸನ ಫುಲ್ ರೊಚ್ಚ ಗೆದ್ದು ಬಿಟ್ಟನ. ಯಾಕ ಮುಂದ್ ರೋಕೋ ರೋಹಿತ್ ಅಂಡ್ ಕೊಹ್ಲಿ ಕೂತಾರ, ಅದ್ರ ಸಂಬಂಧ. ಬಾಬರ್ ಏನ್ರಿ ಅಂದ್ರ ಬಿದ್ದ ಬಿಡ್ತಾವ ಏಟ, ಅದಕ್ಕ ಫುಲ್ ರೊಚ್ಚ ಗೆದ್ದು ಮಾತಾಡಕತ್ತಾನ ಶಕೀಬ್ ಅಲ್ ಹಸನ.
ಅಯ್ಯೋ ಶಿವನೇ, ನನ್ನ ನೋವನ್ನು ಯಾರ ಮುಂದೆ ಹೇಳಲಿ ನಾನು? ಆ ಅದು ಹಿಸ್ಟ್ರಿ ಒಳಗ ನಮ್ಮ ಗ್ರೌಂಡ್ನಾಗ ಇದೇ ಫಸ್ಟ್ ಟೈಮ್ ಜೀರೋ ಕೌಂಟ್ ಆಗಿದೆ. ಡುಗು ಡುಗು ಅಂತ ಓಡಿ ಬಂದ ಬಿಟ್ಟಾರಲ್ಲೋ ಮಾರಾಯ, ಒಬ್ಬರ್ಕಿಂತ ಒಬ್ಬರ ನನ್ನ ಮುಂದೆ ಕೂತು ಮಾತಾಡ್ಲಕ್ಕ. ಇನ್ನ ಸುಮ್ಮ ಮುಚ್ಕೊಂಡು ನಾ ಜಾಗ ಖಾಲಿ ಮಾಡೋದು ಬೆಟರ್. ಯಾಕಂದ್ರ ಹೊಳ್ಳಿ ಮಾತಾಡ್ತಂದ್ರ ಮತ್ತ ನನ್ನ ಮೈ ಮೇಲೆ ಐತಿ.
有人。
ಹಾ ಶಬಾಷ್ ಬಾಬಾರ, ಈ ಮಾತ ಮೊದಲ ಹೇಳಿ ಓಡಿ ಹೋಗಿದ್ದಂದ್ರ ಬೈಸ್ಕೊಳ್ಳೋ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇರ್ಲಿ ಬಿಡು. ನೋಡ್ರಿ, ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇನ್ನು ಮುಂದೆ ಇಂಥ ವಿಡಿಯೋನೇ ಬರ್ತಾ ಇರ್ತಾವು. ನಾನು ಎಂಟ್ರಿ ಕೊಡ್ತೀನಿ ವಿಡಿಯೋ ಒಳಗೆ.